ಮಾತಾಡಿದ್ರೆ ತಲೆಲ್ಲ ತೂತ ಮಾಡಿಬಿಡ್ತೀನಿ ಅಂತ ಬೇರೆ ಹೇಳಿದ್ಯಾ ಇಲ್ಲ ತ ನಾ ಮಾತಾಡ್ಬೋದಾ ಅವ್ರು ಬೇರೆ ಡೈರೆಕ್ಟ್ರು ಬೇರೆ ಹೇಳಿದ್ರು ನನ್ನ ಮೈಕ್ ಮುಂದೆ ಮಾತಾಡೋದಿಲ್ಲ ಸಿನಿಮಾ ನೋಡಿದ್ಮೇಲೆ ನೀವು ಮಾತಾಡಿ ಅಂತ ನಾವೇನು ನೋಡಿಲ್ಲ ಏನು ಮಾತಾಡೋದು ಗೊತ್ತಿಲ್ಲ ಈಗ ನಾವೇನು ಮಾತಾಡ್ಬೇಕಪ್ಪ ಈಗ ಟ್ರೈಲರ್ ನೋಡಿ ಮಾತಾಡ್ಬೇಕು ಒಟ್ನಲ್ಲಿ ಇವತ್ತು ಶಿವಣ್ಣ ಬಂದಿದ್ದು ಖುಷಿ ನನಗೆ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಮೋಸ್ಟ್ಲಿ ಅವರು ನನಗೆ ಶಿವಣ್ಣ ಬಂದಿರೋದು ಹೇಳಿಲ್ಲ ಶಿವಣ್ಣಗೆ ನಾನು ಬರೋದು ಹೇಳಿಲ್ಲ ಅವರು ಸೊ ಸರ್ಪ್ರೈಸು ಸಸ್ಪೆನ್ಸ್ ಅಲ್ಲೇ ಇಟ್ಟಿದ್ದೀರ ನೀವು ಇಲ್ಲಿ ಬಂದಮೇಲೆ ಹಿಂದೆ ಹೋದಾಗಲೇ ಗೊತ್ತಾಯ್ತು ಏನೋ ಮಾಡಿದ್ದಾರೆ ಇವರು ಅಂತ ಯೂಜ್ವಲ್ಲಾಗಿ ಶಿವಣ್ಣ ಇದ್ದರೆ ನಾನು ಬರಲ್ಲ ನಾನಿದ್ರೆ ಶಿವಣ್ಣ ಏ ಅವನಿದ್ರೆ ನಾನು ಇದ್ದಂಗೆ ನಾನು ನಾನಿದ್ದಂಗೆ ಅಂತ ನಾವಿಬ್ಬರು ಇಬ್ಬರು ಹಂಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರು ಪರವಾಗಿ ಒಬ್ಬರು ಮಾತಾಡಿದ್ರೆ ಮುಗ್ದೋಯ್ತು ಅಂದ್ಕೊಂಡ್ರು ಅವರು ನಾವು ಆ ಸ್ನೇಹನ ಇವತ್ತುವರೆಗೂ ಎರಡೇ ಸ್ಟಾರ್ಗಳು ಇವತ್ತರೆಗೂ ವಾರ ಮಾಡದೆ ಬಂದಿರೋದು ನಾವು ಯುದ್ಧ ಮಾಡದೆ ಬರೀ ಸಿನಿಮಾ ಅಷ್ಟೇ ಸಿನಿಮಾ ಕನಸ್ಕೊಂಡಿದ್ದೀವಿ ನಿನ್ನ ಸಿನಿಮಾ ಚೆನ್ನಾಗಲಿ ಎರಡು ಸಿನಿಮಾ ಒಟ್ಟಿಗೆ ಬಂದರೂ ಕೂಡ ಏ ನಿನ್ನ ಸಿನಿಮಾ ಚೆನ್ನಾಗಿದ್ರೆ ನನ್ನ ಖುಷಿ ನನ್ನ ಈ ಥರ ಬೆಳ್ಕೊಂಬಂದ್ರೆ ನಾವು ಎರಡೂ ಫ್ಯಾಮಿಲಿ ಈ ನಾವಿಬ್ರು ಸ್ನೇಹ ಇವತ್ತಿರ್ಗ ಹಾಗೆ ಉಳಿಸ್ಕೊಂಬಂದಿದ್ದೀವಿ ಅದು ದೇವ್ರ ಇಚ್ಛೆ ಅದು ಶಿವ ಅಂತ ಹೆಸರು ಇಟ್ಕೊಂಡು ನನಗೆ ಶಿವ ಅಂದರೆ ಪ್ರೀತಿ ಬೇರೆ ಅಭಿಮಾನ ಬೇರೆ ಇನ್ನು ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ನಿನಗೇನಪ್ಪ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ ಇದೆ ಅಲ್ವಾ ಅವ್ರು ಪಟ್ಟರು ಆಸೆಗೆ ನೀನು ಇಲ್ಲಿ ಬಂದಿದ್ದೆ ಅದಕ್ಕಿಂತ ಇನ್ನು ದೊಡ್ಡ ಶಿವದಾನ ನಾವೇನು ಮಾಡೋಕ್ಕಾಗತ್ತೆ ಅಲ್ವಾ ನೀವು ತುಂಬ ಆಸೆ ಪಟ್ಟಿದ್ದೀರಾ ನಿಮ್ಮನ್ನು ಎಲ್ಲರಿಗೂ ಬೆಳೆಸಿದ್ರೆ ಇವನು ಮುಖದಲ್ಲಿ ನೋಡಿ ಯಾವಾಗ ನಗುನಿರುತ್ತೆ ಇರುತ್ತೆ ಒಂದು ಆತಂಕ ಟೆನ್ಷನ್ ಏನೂ ಇರಲ್ಲ ಯಾವಾಗ ಹಿಂಗೆ ಇದಾನೆ ಐದು ವರ್ಷದಿಂದ ಇವನು ನೋಡ್ತೀನಿ ಇವನು ನೋಡಿದ್ರೆ ಒಳ್ಳೆ ಮುಗ್ದತೆ ಥರ ಏನೋ ಕಳ್ಕೊಂಡ್ರು ಅಂತಾರೇ ಕಾಣಿಸ್ತಾನೆ ಬಟ್ ಹಂಗೆ ಅನ್ನಿಸೋದಿಲ್ಲ ಯಾವಾಗ ರಿಜಮ್ಯಾಟಿಕ್ ಆಗಿರ್ತಾನೆ ಇಲ್ಲಿ ಬಂದರೆ ಮೊದಲು ಏನೋ ಹಿಂಗೆ ಏನೋ ಮಾಡ್ಬಿಡ್ರಪ್ಪ ನಮಗೆ ಅಂತ ಕೂತಿರ್ತಾರೆ ಅಲ್ವಾ ಹಲೋ ಪಾಪ ಶಿವಣ್ಣನ ಪರ ನಾನೇ ಒಟ್ಟಿನಲ್ಲಿ ನನಗೆ ಸಿನಿಮಾ ಟ್ರೆಂಡಿಂಗ್ ಆಗಬೇಕು ಅಂತ ನೀನು ಯೂಟ್ಯೂಬಲ್ಲಿ ಜಾಸ್ತಿ ಪಾಪ್ಯುಲರ್ ನೀನು ಅದಕ್ಕೆ ಸಾಂಗ್ ಟ್ರೆಂಡಿಂಗ್ ಆಗಬೇಕು ಅಂತ ಮಾಡ್ಕೊಂಬರ್ತೀರ ನೀವು ಯೂಜುವಲಾಗಿ ಇನ್ಸ್ಟಾಗ್ರಾಮು ವಾಟ್ಸಪ್ಪೆಲ್ಲ ನಮಗೆ ಅಷ್ಟೇ ದುಡ್ಡು ಬರೋಲ್ಲ ಅದು ಸೊ ನೀವು ಮಾಡಬೇಕಾಗಿರೋದಲ್ಲ ಇವಾಗ ಸಿನಿಮಾ ಇಟ್ಟಾಗ ಏನು ಮಾಡಬೇಕು ಅದು ಇವಾಗ ಅದು ಬೇಕಾಗಿರೋದು ಇವಾಗ ಅಲ್ವಾ ಎವ್ರಿಬಡಿ ಈಸ್ ಗಾನ್ ಟು ಇನ್ಸ್ಟಾಗ್ರಾಮ್ ವಾಟ್ಸಪ್ ಅದಕ್ಕೆ ಏನು ಕೊಡ್ಬೇಕು ವಾಟ್ಸಪ್ಪಲ್ಲಿ ನಾಲ್ಕು ಸರಿ ನಮಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ ನಾವು ಬಂದರೂ ಸಿನಿಮಾಗೆ ದುಡ್ಡುಕೊಂಡು ನೋಡೋರಲ್ಲ ನಾವು ಓಸಿ ಬಂದು ನೋಡೋರು ಹಾಗೆ ನಾಲ್ಕು ಐದನೇ ಸಾರಿ ಬಂದು ನನಗೇನು ಬೇರೆ ಕೆಲಸ ಎಲ್ಲ ಇದ್ದಾನೆ ಅಂತ ಮಾಡಿಬಿಡ್ತೀನಿ ನಾವು ಈ ಥರ ಆಗ್ಬಿಡ್ತೀವಿ ಅಂದರೆ ಚಲ್ತಾ ಇರ್ತಾರೆ ಸೊ ಮೋರ್ ದೆನ್ ದಟ್ ಔ ಬ್ರಿಂಗ್ ದ ಆಡಿಯನ್ಸ್ ಇನ್ ದ ಥಿಯೇಟರ್ ಸಿನಿಮಾ ಹೇಗೆ ಮಾಡಬೇಕು ಸಿನಿಮಾನು ಹೇಗೆ ಮಾಡಬೇಕು ಅನ್ನೋದು ಪ್ರಯತ್ನಪಟ್ಟರೆ ನಿಮ್ಗೆ ಅದು ಟ್ರೆಂಡಿಂಗ್ ಆಗೋದು ಅದು ಸಿನಿಮಾ ಗೆಲ್ಲಬೇಕು ಅನ್ನೋದು ಉದ್ದೇಶ ಎಲ್ಲರಿಗೂ ಬೇಕಾಗಿರೋದು ಇವಾಗಂತೂ ಅದು ತುಂಬ ಮುಖ್ಯ ಅದು ಎರಡನೇದು ಸಿನಿಮಾ ಏನಕ್ಕೆ ನಮಗೆ ಸೆಳೆಯುತ್ತೆ ಅಲ್ಲಿ ಸಿನಿಮಾ ಎಲ್ಲಿ ಸೆಳೆಯುತ್ತೆ ನಮಗೆ ಒಂದು ಟ್ರೈಲರ್ ಹಾಕ್ತೀವಿ ಜನ ಕರಿತೀವಿ ಒಂದು ಶೋ ಈ ಸಿನಿಮಾ ಬಂದ ತಕ್ಷಣ ಒಬ್ಬ ಬರೀ ನಮ್ಮನ್ನು ಕರೆಸಿ ಮಾತಾಡ್ಸ್ಬಿಟ್ಟು ಹೋಗೋದಲ್ಲದೆ ಆದರೆ ಸ್ಟೇಜ್ ಮೇಲೆ ಇರೋಷ್ಟು ಒಂದು ಚಿಕ್ಕ ಸ್ಟೇಜ್ ಆದರೂ ಕೂಡ ಎರಡು ಡ್ಯಾನ್ಸ್ ಅರೇಂಜ್ ಮಾಡಿ ಅದಕ್ಕೊಂದು ಮಾಡಿ ಒಬ್ಬ ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸೋದು ನನ್ನ ಸಿನಿಮಾ ನಾನು ಹೆಂಗೆ ಮಾಡಿದ್ದೀನಿ ಅದಕ್ಕೊಂದು ಕುತೂಹಲ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದಿದೆಯಲ್ಲ ಅದು ತುಂಬ ಮುಖ್ಯ ಅದು ಟ್ರೈಲರ್ ನೋಡಿದ ತಕ್ಷಣ ಅನಿಸುತ್ತೆ ಏನೋ ಇದೆ ಅಂತ ಏನು ಅನ್ನೋದು ಗೊತ್ತಿಲ್ಲ ಅದು ಬಟ್ ಒಂದಂತೂ ನೀವೆಲ್ಲ ಟ್ರೈಲರ್ ರಿಲೀಸ್ ಹೇಳ್ಬಿಟ್ಟಿದ್ದೀರಾ ನೀವು ಅನಿಸುತ್ತೆ ಅವ್ರವರೇ ಸಾಯ್ತಾರೆ ಅಂತ ಅದೇ ಆಗ್ತಿರೋದು ಈಗ ನೀವು ಅದನ್ನು ಸಿನಿಮಾ ಮಾಡಿ ಹೇಳ್ತಾ ಇದ್ದೀರಾ ನೀವು ಅಲ್ವಾ ಅದೇ ಮಾಡಿದ್ದೀರಾ ನೀವು ಸಿನಿಮಾದಲ್ಲಿ ಅನಿಸುತ್ತೆ ಸೊ ಒಂದು ಆಮೇಲೆ ನಮ್ಮ ಹುಡುಗಿ ಅಪೂರ್ವ ಇದ್ದಾರೆ ಒಳ್ಳೇದಾಗಲಿ ನಿಮಗೆ ನೆನಪಿದ್ಯಾ ನಾನು ಯಾವ ಲಾಸ್ಟ್ ನೋಡಿದ್ದು ನಿಮ್ಮ ಇದೇ ಸ್ಟೇಜ್ ಲಾಸ್ಟ್ ನೋಡಿದ್ದು ನಿಮ್ಮನ್ನು ಅದಾದಮೇಲೆ ಇವತ್ತೇ ನೋಡ್ತಿರೋದರ ನೆನಪಿಸ್ಕೊಳ್ಳಿ ಒಂದು ಸರಿ ಇನ್ನೇನಮ್ಮ ಬೆಲ್ಲಂತರಬಿಟ್ಟು ಸಡನ್ನಾಗಿ ಸರಿ ನೀನು ಸ್ವಲ್ಪ ಮಾತಾಡ್ತಾ ಆಯ್ತು ಇನ್ನೇನಿಲ್ಲ ನಾನಿ ನೀವೇನು ಕುಡಿಯೋದೇ ಬೇಕಾಗಿಲ್ವಲ್ಲ ರೀ ಅಲ್ವ ನೀವು ಕುಡಿಯೋದೇ ಬೇಕಲ್ಲ ಹಂಗೇನು ಅಟನೆ ಮಾಡ್ತೀರಲ್ಲ ನೀವು ಎಷ್ಟು ವರ್ಷ ಆಯ್ತು ನಮ್ಮ ಮನೆಗೆ ಬಂದು ನೀವು ಕುಡ್ಕೊಂಡು ಬಂದಿದ್ರಿ ಅಲ್ಲ ರೀ ನೀವು ಕುಡಿದವ್ರು ಕುಡ್ಕೊಂಡ್ ಇರುತ್ತಲ್ಲ ಅದಕ್ಕೆ ಹೇಳಿದ್ದು ನಾನು ನೀವು ಗುರುಪ್ರಸಾದ್ ಬಂದಿದ್ದಲ್ವಾ ನಮ್ಮ ಮನೆಗೆ ಒಂದು ಸಿಕ್ಸ್ ಅವರ್ಸ್ ಇದ್ರಿ ಜೊತೆಯಲ್ಲಿ ಅನ್ಸುತ್ತೆ ಆಗೋದು ಹೌದು ಆ ಪಿಕ್ಚರ್ ಯಾವುದು ಎದ್ದೇಳು ಮಂದಿ ನಾವು ಆದಮೇಲೆ ಬಂದಿದ್ದು ನೀವು ಸೊ ಒಂದು ವಾತಾವರಣ ನಗ್ನಾಗ್ತಾ ಇರೋ ವಾತಾವರಣ ಬೇಕು ನಗ್ನಾಗ್ತಾ ಸಿನಿಮಾಗಳಿಗೆ ಬರಬೇಕು ಸಿನಿಮಾಗೆ ಜನಕ್ಕೆ ನೀವು ಬನ್ನಿ ಬನ್ನಿ ಅಂತ ಕರೆಯೋದಲ್ಲ ಸಿನಿಮಾನೇ ಕರಿಬೇಕು ಒಳಗೆ ನಾವು ಹೇಳೋದ್ರಿಂದ ಸಿನಿಮಾಗೆ ಬರ್ತಾರೆ ನಾನು ಶಿವಣ್ಣ ಬಂದ ತಕ್ಷಣ ಜನ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು ನಾವು ಬರೋದು ಪ್ರತಿ ಸಾರಿ ಯಾರು ಕರೆದ್ರು ಈ ಸಿನಿಮಾಗೆ ಹೆಂಗಾರ ಒಳ್ಳೇದಾಗ್ಲಪ್ಪ ಗೆಲ್ಲಿ ಅವರು ಸಾಕು ಗೆದ್ದರೆ ನಮಗೆ ಖುಷಿ ಪ್ರತಿಯೊಂದು ಸಿನಿಮಾನು ಇಂಡಸ್ಟ್ರೀಲಿ ಗೆಲ್ಲಿ ಬಟ್ ಸಿನಿಮಾಗೇನು ಬೇಕು ಅದಕ್ಕೆ ಸ್ವಲ್ಪ ಪ್ರಯತ್ನ ಪಡಬೇಕು ಪ್ರತಿಯೊಬ್ಬರು ಸಿನಿಮಾಗೆ ಮಾಡಬೇಕಾಗಿರೋದು ಏನು ನಿಮ್ಮ ಪಿಚ್ಚರ್ ರೆಡಿ ಆದಮೇಲೆ ಪ್ರೋಮೋಸ್ಗೆ ಇದಕ್ಕೆಲ್ಲ ಇಷ್ಟೊಂದು ಟೈಮ್ ತೊಗೋತಿರೋ ಅದನ್ನು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಸಮಯ ಕಳೀರಿ ಪೇಪರ್ ಮೇಲೆ ಬರೀರಿ ಕಥೆನ ಎಷ್ಟು ಸರಿ ಬರಿದ್ರು ನೂರು ಸರಿ ಬರೀರಿ ಅಲ್ಲಿ ಎಷ್ಟು ಪೇಪರ್ ಬೇಕಾದ್ರೆ ಅರ್ಧ ಬಿಸಿ ಆಗ್ರಿ ನಿಮ್ಗೆ ಖರ್ಚಾಗೋದಿಲ್ಲ ಅಲ್ಲಿ ನೀವು ಕಾನ್ಫಿಡೆನ್ಸ್ ತುಂಬಿಕೊಂಡು ಒಂದು ಸ್ಕ್ರಿಪ್ಟ್ ತೊಗೊಂಡು ಮುಂದಕ್ಕೆ ಹೊರಟ್ರೆ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಲ್ಲಿ ಜಾಸ್ತಿ ಕೆಲಸ ಮಾಡಿರಿ ಇಲ್ಲಲ್ಲ ಜಾಸ್ತಿ ಕೆಲಸ ಮಾಡಬೇಕಾಗಿರೋದು ನಾವೆಲ್ಲ ಒಂದು ಕಾಲದಲ್ಲಿ ಸಿನ್ಮಾ ಮಾಡಬೇಕಾದ್ರೆ ನಾವೆಲ್ಲೂ ಸಿನಿಮಾಗ ಬಗ್ಗೆ ಮಾತಾಡೇ ಇಲ್ಲ ನಾವು ಸಿನಿಮಾ ಮಾಡ್ತಿದ್ವಿ ರಿಲೀಸ್ ಮಾಡ್ತಿದ್ವಿ ಅದು ಜನ ಬರೋರು ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅದನ್ನೇ ಹೊತ್ಕೊಂಡು ಹೋಗೋರು ಸೊ ಸಿನಿಮಾನ ಜನ ಒತ್ಕೊಂಡು ಹೋಗಬೇಕು ನಾವು ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಂಡು ತರಬೇಕು ಚಂದನ್ ಶೆಟ್ಟಿ ಫಸ್ಟ್ ಸಿನಿಮಾ ಮಾಡಿದಾರೆ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ ಟ್ರೈಲರ್ಗಳು ನೋಡಿ ಆಮೇಲೆ ಹೇಳೋದು ಹೇಳೋದಿಲ್ಲ ಸರ್ ಫಸ್ಟ್ ಫುಲ್ ಹೀರೋ ಆಗಿ ಮಾಡಿರೋದು ಇದೇ ಫಸ್ಟ್ ಸಿನಿಮಾ ಬೇರೆ ಸಿನಿಮಾ ಎಲ್ಲ ಪಾತ್ರ ಮಾಡಿದ್ದೀನಿ ಅಂತಲ್ಲ ಹೇಳಿದ್ದೆ ನೀವು ಓಕೆ ನೀವು ಆಲ್ ದ ಬೆಸ್ಟ್ ನಿಮಗೆ ಒಳ್ಳೇದಾಗಲಿ ಈಗ ಆಲ್ ದ ಬೆಸ್ಟ್ ನಿಮಗೂ ಒಳ್ಳೇದಾಗಲಿ ಅಪೂರ್ವ ನಮ್ಮ ಹುಡುಗಿನೇ ನೀವು ಯಾವತ್ತಿರು ಬನ್ನಿ ಅದಕ್ಕೆ ಸಲಗೆಯಿಂದ ಬೈತೀನಿ ಬನ್ನಿ ಪರಲ್ಲ ನನ್ನ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅವಳು ಯಾವತ್ತು ಗ್ಲಾಮರೇ ಕಣೆ ನಮ್ಮ ಹುಡುಗಿ ಅವಳು ಗ್ಲಾಮರ್ ಆಗಿದ್ದಿದ್ದಕ್ಕೆ ರವಿಚಂದ್ರನ್ ಕಣ್ಣು ಬೀಳೋದಲ್ವ ಇಲ್ಲರ ಎಲ್ಲಿ ಬೀಳತ್ತೆ ಏನಕ್ಕೆ ಬೀಳತ್ತೆ ಥ್ಯಾಂಕ್ ಯು ಸೋ ಮಚ್ ರವಿ ಸರ್ ಆಮೇಲೆ ಯಾವುದೇ ನಮ್ಮ ಸಮಾರಂಭ ಬಂದರೂ ಎಷ್ಟು ಅಚ್ಚುಕಟ್ಟ ಮಾಡಿಕೊಡ್ತಾರೆ ಒಂದು ಫ್ರೆಂಡ್ಲಿಯಾಗಿ ಮಾಡಿಕೊಡ್ತಾರೆ ಅದು ಯಾವತ್ತೂ ಮರೆಯೋಕ್ಕಾಗಲ್ಲ ಅದೇ ಪ್ರೀತಿ ಅದೇ ವಿಶ್ವಾಸ ಅದೇ ನಗು ರವಿ ಸರ್ ಹೇಳ್ತಿದ್ರಲ್ಲ ಯಾವತ್ತೂ ಅವ್ರು ಟೆನ್ಷನ್ ಮಾಡ್ಕೊಂಡು ನಾನು ನೋಡೇ ಇಲ್ಲ ಯಾವ ಸಂತೋಷವಾಗಿರ್ತಾರೆ ಇದೇ ರೀತಿ ಆ ನಗು ಅವ್ರ ಜೀವನದಲ್ಲಿ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ಫಸ್ಟು ನೆಕ್ಸ್ಟು ಚಂದನ್ ಶೆಟ್ಟಿ ನಂಗೆ ತುಂಬ ಪರ್ಸ್ನಲಿ ಐ ಲೈಕ್ ಹಿಮ್ ವೆರಿ ಮಚ್ ಯಾವ ಅವಾಗ ಇವಾಗಂತ ಯಾಕಂದ್ರೆ ಯಾಕೆಂದ್ರೆ ಟಗರು ಟೈಮ್ನಲ್ಲಿ ಒಂದು ಸಾಂಗ್ ಮಾಡಿದ್ರು ನನಗೋಸ್ಕರ ಅದು ಇನ್ನೂ ಪಿಕ್ಚರ್ ಸ್ಟಾರ್ಟಾಗಿ ಒಂದು ಒನ್ ಮಂತ್ ಏನೋ ಒಂದು ಸಾಂಗ್ ಮಾಡಿದ್ರು ಅದು ನಮ್ಮ ಅರಿಯೋಕೆ ಅಲ್ಲ ಆಮೇಲೆ ನನಗೆ ಅವ್ರ ಆ್ಯಟಿಟ್ಯೂಡ್ ತುಂಬ ಇಷ್ಟ ಸ್ಟೈಲ್ ಇಷ್ಟ ಅವ್ರ ನೋಟ ಇಷ್ಟ ಈಸ್ ಗಾಟ್ ಒಂದು ಲುಕ್ ಇದೆ ಒಂದು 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 ಅಬ್ಸಲ್ಯೂಟ್ಲಿ ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ ಆ್ಯಂಡ್ ಅಮೇಝಿಂಗ್ ಅದು ಆಮೇಲೆ ಅವ್ರ ಸಾಂಗ್ ತುಂಬ ಇಷ್ಟ ನಂಗೆ ಯಾವುದು ಅವಳು ಹಾಕೊಂಡಿರೋ ಬಟ್ಟೆ ನನ್ನ ಮಣ್ಣು ಮಾಡಿ ಯಾರೋ ಮಗಳ ಕಾಣೆ ರೈಟ್ ವೆಯ್ಟು ಚಿಟ್ಟೆ ಅಂತ ಅದು ಯಾವಾಗಲೂ ನಾನು ಗುಣುಕ್ತಾ ಇರ್ತೀನಿ ಆಡ್ತಾಯಿರ್ತೀನಿ ವಂಡರ್ಫುಲ್ ಸಿಂಗರ್ ವಂಡರ್ಫುಲ್ ಮ್ಯೂಸಿಕ್ ಡೈರೆಕ್ಟರ್ ಇವಾಗ ಹೀರೋ ಆಗಿ ಬರ್ತಾ ಬರ್ತಾಯಿರೋದು ನೋ ಡೌಟ್ ಅದರಲ್ಲೂ ಅವರು ಶೈನ್ ಆಗ್ತಾರೆ ಯಾಕಂದರೆ ಆ ಒಂದು ಕಳೆ ಆಲ್ರೆಡಿ ಬಂದಿದೆ ಆ್ಯಂಡ್ ರವಿ ಸರ್ ಹೇಳ್ದಂಗೆ ಅವ್ರ ಫಾದರ್ ಮಾತ್ರ ಅವ್ರ ಆಶೀರ್ವಾದ ಇದೆ ಆಮೇಲೆ ಚಿಕ್ಕ ವಯಸ್ಸಿಂದ ನೀವು ಮಾಡಿ ಮಾಡಿ ಅಂತ ಯಾವಾಗ ಮಕ್ ತಂದೆ ತಾಯಿ ಹೇಳ್ತಾರೋ ಆಗ ಮಗ ಬಂದು ಮಾಡಿದಾಗ ಖಂಡಿತ ಅದು ಶೈನ್ ಆಗೇ ಆಗುತ್ತೆ ಸೊ ಆಲ್ ದ ಬೆಸ್ಟ್ ಅವರು ಅಪೂರ್ವ ಅಪೂರ್ವರು ಆಲ್ ದ ಬೆಸ್ಟ್ ಆ್ಯಂಡ್ ಈ ಸಿನಿಮಾ ಚೆನ್ನಾಗಾಗಲಿ ಎಲ್ರಿಗೂ ಆ್ಯಂಡ್ ಇಡೀ ನಾಣಿಯವರಿದ್ದಾರೆ ಆಮೇಲೆ ಕಿರಣ್ ಕಿರಣ್ ಅವರು ಐ ಥಿಂಕ್ ಇದು ಬೀರ ಚಂದ್ರಅಸಲ್ಲಿ ಅವರು ಕ್ಯಾಮ್ರಾಮನ್ ಆಗಿದ್ರು ದಾಸ್ ಇದೆ ಅಂತ ಗೊತ್ತಿಲ್ಲ ಟು ಅಂಡ್ ಹಾಫ್ ಫೀಟ್ ಇದ್ದಾರೆ ಅದೇ ಕೇಳಿದೆ ಇನ್ನೂ ಕ್ಯಾಮ್ರಾ ಇದೆಯಾ ಅಂತ ಕೇಳಿದೆ ಯಾಕಂದರೆ ಅಷ್ಟು ಹಾಂ ನೂರ ಇಪ್ಪತ್ತನೇ ಸಿನಿಮಾ ಅಂತ ಇದು ನೂರಿ ಇಪ್ಪತ್ತನೇದು ಸಿನಿಮಾ ನಾನು ಮಾಡ್ಬೇಕಂತೆ ಹೇಳಿದ್ದಾರೆ ಆಯಿತು ದಾಸ್ ಮಾಡೋಣ ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ಎಲ್ಲಾರ್ಗು ಗೋಲ್ಡೇಸ್ ಆಗಲಿ ರಮೇಶ್ ರೆಡ್ಡಿ ಅವ್ರು ಬಂದಿದ್ದಾರೆ ಸಂಜಯ್ ಗೌಡ್ರವ್ರು ಬಂದಿದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ ಆಮೇಲೆ ಡ್ಯಾನ್ಸ್ ಇವ್ರು ನೋಡಿದ್ರು ಇವ್ರು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ ಪಾಪ ನಾನು ಹೇಳ್ತೇನೆ ನಾನು ಗುರು ನಾನು ನಾನು ಕಾಣುತ್ತೆ ಇಲ್ಲ ನಾನು ನನಗೆ ಹೆಂಗೆ ಅವರು ನಾನು ಇದಾಗಿ ಅವರು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ ನಾವೆಲ್ಲ ಕೊರಿಯೋಗ್ರಾಫರ್ಸ್ ನೋಡಿ ಕಲಿತಿ ಕಲಿತೀವಿ ಅಷ್ಟೇ ನಾವೇನು ವಂಡರ್ಫುಲ್ ಟ್ರೈನ್ ಅಲ್ಲ ಸ್ವಲ್ಪ ಮಟ್ಟಿಗೆ ಮಾಡ್ತೀವಿ ಬಟ್ ಅವ್ರು ಮಾಡಿದಾಗ ಒಂದು ಹೆವಿ ಸ್ಟೆಪ್ ಆದರೂ ಅದನ್ನು ಕಲಿಬೇಕಂತ ಪ್ರಯತ್ನ ಪಡ್ತೀವಿ ಬಟ್ ಅವ್ರನ್ನ ಕಲಿದ್ರು ನಾನು ಕಲಿಯೋಕ್ಕಾಗ ಅದು ಬಿಡಲ್ಲ ಅವರು ಶಿವಣ್ಣ ಮಾಡಬೇಕು ಅನ್ನೋದೇ ಎಲ್ಲ ಕೊರಿಯೋಗ್ರಾಫರ್ಸ್ ಆಸೆ ಸೊ ಇಷ್ಟು ಮಟ್ಟಿಗೆ ನಾನು ಏನೊಂದು ಡ್ಯಾನ್ಸ್ ಅಂತ ಅಂದ್ಕೊಂಡಿದ್ದೀನಿ ಇಟ್ಸ್ ಬಿಕಾಸ್ ಆಫ್ ಮೈ ಕೊರಿಯೋಗ್ರಾಫರ್ ಅಷ್ಟೇ ನಮ್ಮ ಗುರುಗಳು ಅವ್ರು ಟೀಚ್ ಮಾಡಿದ್ದು ಇದನ್ನು ನಾವು ಶ್ರದ್ಧೆಯಂತೆ ಪಾಲಿಸ್ತೀವಿ ಸೊ ಸೂತ್ರಧಾರಿ ಮೇ ನೈನ್ತ್ ರಿಲೀಸ್ ಆಗ್ತಾ ಇದೆ ಒಳ್ಳೇದಾಗಲಿ ಇಡೀ ಸೂತ್ರಧಾರಿ ಟೀಮ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆಲ್ ದಿ ಬೆಸ್ಟ್ ಗುಡ್ ಲಕ್ ನಾನು ಸಿನಿಮಾ ನೋಡ್ತೀನಿ ಬನ್ನಿ ಕಂಡು ಬಂದ್ರೆ ಹಾಗೂ ರವಿ ಸರ್ ಎಲ್ಲರೂ ಹೇಳ ಆ್ಯಕ್ಚುಲಿ ಯಾವತ್ತು ಇಷ್ಟು ನರ್ವಸ್ ಆಗಿರ್ಲಿಲ್ಲ ನಾನು ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ಡವ ಡವ ಅಂತ ಓಡ್ಕೊಳ್ತಾ ಇದೆ ಫಸ್ಟ್ ಆಫ್ ಆಲ್ ಶಿವಣ್ಣ ಮತ್ತು ರವಿ ಸರ್ಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ನನ್ನ ಲೈಫಲ್ಲೇ ನಾನು ಅನ್ಕೊಂಡಿರ್ಲಿಲ್ಲ ನನ್ನ ಒಂದು ಮೊದಲನೇ ಸಿನಿಮಾ ಇವೆಂಟಿಗೆ ನೀವು ಗೆಸ್ಟ್ ಆಗಿ ಬರ್ತೀರ ಅಂತ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ನವರಸನ್ ಅವರು ಇವರ ಒಂದು ಎಫರ್ಟ್ಸ್ ಇಂದ ಇವತ್ತು ಇಷ್ಟೆಲ್ಲ ಸಾಧ್ಯ ಆಗಿದೆ ತುಂಬ ಥ್ಯಾಂಕ್ಸ್ ಇಬ್ಬರಿಗೂ ನಾನು ನಮ್ಮೂರಲ್ಲಿ ಸಕಲೇಶ್ಪುರದಲ್ಲಿ ಕೂತ್ಕೊಂಡು ಈ ಹಿಂದೆ ಹೇಳ್ದೆ ಇದೇ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ನಮ್ಮ ತಂದೆಯವರು ಇದ್ರು ನೀನು ಸಿನಿಮಾದಲ್ಲಿ ಹೀರೋ ಆಗುವಂಥ ನಮ್ಮ ಅಂಗಡಿಯಲ್ಲಿ ಚಿಕ್ಕದೊಂದು ಅಂಗಡಿ ಇತ್ತು ಸರ್ ಫಿಫ್ಟೀನ್ ಬೈ ಫಿಫ್ಟೀನ್ ಒಂದು ಸ್ಟೇಷನರಿ ಶಾಪಲ್ಲಿ ಸೊ ಅವತ್ತು ನಾನು ನಂಬಿರಲಿಲ್ಲ ನಮ್ಮ ತಂದೆಯವರು ಹೇಳಿದ ಮಾತು ಸೊ ಇವತ್ತು ಅದು ನಿಜ ಆಗಿದೆ ಸರ್ ನಮ್ಮ ಇಡೀ ಎಂಟರ್ ನಮ್ಮ ಸಮಸ್ತ ಕುಟುಂಬ ನಿಮಗೆ ತುಂಬ ಚಿರಋಣಿ ಆಗಿರ್ತೀವಿ ಈ ಒಂದು ಇವೆಂಟಿಗೆ ನೀವು ಬಂದಿದ್ದಕ್ಕೆ ಆ್ಯಂಡ್ ನೀವಿಬ್ಬರು ದ ಗ್ರೇಟ್ ಪಿಲ್ಲರ್ಸ್ ಆಫ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸೊ ನೀವಿಬ್ಬರು ಹಾಕ್ಕೊಟ್ಟಿರೋ ಹಾದಿಲ್ಲಿ ಪ್ರತಿಯೊಬ್ಬ ಆ್ಯಕ್ಟರ್ ಹೋದರೆ ಸಾಕು ಬೇರೆ ಏನು ಹೊಸ್ದೇನೂ ಮಾಡಬೇಕಾಗಿಲ್ಲ ಎಷ್ಟೇ ಜನ ಆ್ಯಕ್ಟರ್ಸ್ಗಳು ಬರ್ಬೋದು ಹೊಸ ಹೀರೋಗಳು ಬರ್ಬೋದು ಬಟ್ ನೀವು ಪಟ್ಟಿರುವಂಥ ಶ್ರಮ ನೀವು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ ಇನ್ನು ಎಷ್ಟೇ ಹೀರೋಗಳು ಬಂದರೂ ಯಾರೂ ಕೊಡೋಕ್ಕಾಗೋದಿಲ್ಲ ಸರ್ ಅದು ಯು ಆರ್ ದ ಗ್ರೇಟ್ ಲೆಜೆಂಡ್ಸ್ ಆಫ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸೊ ನೀವು ಕೊ ನೀವು ಹಾಕೊಟ್ಟಿರೋ ಹಾದಿಲಿ ನಾನು ಹೋಗ್ತೀನಿ ಸರ್ ನಾನು ಇವತ್ತವರೆಗೂ ಅದನ್ನೇ ನಂಬ್ಕೊಂಡು ಬಂದಿದ್ದೀನಿ ಅಂಡ್ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ನಿಮ್ಮ ಮನೆ ಮಗ ಚಂದನ್ ಶೆಟ್ಟಿ ಆ ಸಿನಿಮಾದಲ್ಲಿ ನಾಯಕ ನಟ ಆಗಿ ಅಭಿನಯಿಸಿದ್ದಾನೆ ದಯವಿಟ್ಟು ಬಂದು ನಮ್ಮ ಎಂಟೈರ್ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಬ್ಯೂಟಿಫುಲ್ ಅಪೂರ್ವ ಆನ್ ಸ್ಟೇಜ್ ಪ್ಲೀಸ್ ಅಪೂರ್ವ ಅವರು ಅದ್ವಿಕಾ ಅನ್ನುವಂತಹ ನಮ್ಮ ಸಿನಿಮಾದಲ್ಲಿ ನಿಭಾಯಿಸ್ತಾ ಇದ್ದಾರೆ ಚಂದನ್ ಶೆಟ್ಟಿಯವರಿಗೆ ಬ್ಯೂಟಿಫುಲ್ ಪೇರ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಪೂರ್ವರೇ ಹಾಸಿ ವೆಲ್ಕಮ್ ಕಂಗ್ರ್ಯಾಚುಲೇಷನ್ಸ್ ಒಂಬತ್ತನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಅಪೂರ್ವ ಅದ್ವಿಕ ಆಗಿರುವಂಥ ಅನುಭವ ಹೇಗೆ ಮೊದಲನೇದಾಗಿ ಶಿವಾಜ್ ಕುಮಾರ್ ಸರ್ ಹಾಗೆ ರವಿ ಸರ್ ಬಂದಿರೋದು ನಮಗೆ ಒಂದು ತುಂಬ ದೊಡ್ಡ ಎನರ್ಜಿ ಬಂದಿದೆ ಏಕೆಂದರೆ ಶಿವಣ್ಣ ಸರ್ ಇದ್ದರೆ ಆ ಪಾಸಿಟಿವ್ ಇರುತ್ತೆ ಎಷ್ಟು ಅಂದರೆ ಒಂದು ತುಂಬ ಎಲ್ಲರನ್ನೂ ಲವಲವಿಕಿಯಿಂದ ಇಟ್ಕೊಂಡಿರ್ತಾರೆ ಸೊ ನಾವು ನಿಮ್ಮ ಸಾಂಗ್ಗಳನ್ನ ಬೆಳೆದು ನೋಡ್ಕೊಂಡು ಬಂದಿದ್ದೀವಿ ಸರ್ ಅವಾಗೆಲ್ಲ ಸೊ ತುಂಬ ಖುಷಿ ಆಗುತ್ತೆ ನೀವು ನಮ್ಮನ್ನು ಬಂದು ಬ್ಲೆಸ್ ಮಾಡ್ತಾ ಇರೋದು ಹಾಗೆ ರವಿ ಸರ್ ಬಗ್ಗೆ ನಾನು ಹೇಳೋದೇ ಬೇಡ ನನ್ನ ಲಾಂಚ್ ಮಾಡಿದಂತಹ ಗುರು ಇವತ್ತು ಇಂಡಸ್ಟ್ರಿನಲ್ಲಿ ನಾನು ಇರೋದಕ್ಕೆ ಕಾರಣ ರವಿ ಸರ್ ಈಶ್ವರಿ ಪ್ರೊಡಕ್ಷನಲ್ಲಿ ಬಂದಂಥ ಹುಡುಗಿ ಅಪೂರ್ವ ಸಿನಿಮಾದಿಂದ ಲಾಂಚ್ ಆಗಿದ್ದು ಇವತ್ತು ನಾನು ಏನಿವತ್ತು ಇಲ್ಲಿ ಆಗಿ ಆ ಒಂದು ಆಪರ್ಚುನಿಟಿ ಸಿಕ್ಕಿಲ್ಲ ಅಂದಿದ್ರೆ ಮೋಸ್ಟ್ಲಿ ಸ್ಟೇಜ್ ಮೇಲೆ ಇರ್ತಿರಲಿಲ್ಲ ಸೊ ನನ್ನ ಎಲ್ಲ ಕ್ರೆಡಿಟ್ಸು ಏನಿದ್ದೀನಿ ಅದೆಲ್ಲ ರವಿ ಸರ್ಗೆ ಸೇರಬೇಕು ಥ್ಯಾಂಕ್ ಯು ಸರ್ ನೀವೆಲ್ಲ ಬಂದಿದ್ದು ನಮ್ಗೆ ತುಂಬ ಖುಷಿಯಾಗಿದೆ ಸೊ ಸೂತ್ರಧಾರಿ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾಯಿದೆ ಚಂದನ್ ಶೆಟ್ಟಿ ಅವರು ಹೊಸದಾಗಿ ಲಾಂಚ್ ಆಗ್ತಾ ಇರುವಂತಹ ಸಿನಿಮಾ ತುಂಬ ಗುಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳ್ಬೋದು ಚಂದನ್ ಶೆಟ್ಟಿ ಸೊ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿಯಾಯಿತು ಅವ್ರಿಗೆ ಒಳ್ಳೇದಾಗಬೇಕು ಯಾಕೆಂದರೆ ಲಾಂಚ್ ಆಗ್ತಿದ್ದಾರೆ ಅಂತ ಹೇಳಿದಾಗ ತುಂಬ ಜನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಮಾಡ್ತಾರೆ ಸೊ ಅದಕ್ಕೆ ಕಾರಣ ನವರಸನ್ ಸರ್ ಏಕೆಂದರೆ ಅವರು ನಮ್ಮ ಸಿನಿಮಾಗೆ ಫಸ್ಟ್ ಡೇ ಇಂದ ಪ್ರಮೋಷನ್ ವಿಷಯದಲ್ಲಿ ಒಂದೊಂದು ಸಿನಿಮಾನ ಪ್ರಮೋಷನಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ ಸೊ ನಾನು ನೋಡ್ತಿರೋ ಪ್ರಕಾರ ಈ ಸಿನಿಮಾ ಪ್ರಮೋಷನಲ್ಲಿ ನವರಸನ್ ಸರ್ ತುಂಬಾ ಮುಂದೆ ನಿಂತು ಮಾ ಮಾಡ್ತಾ ಇದ್ದಾರೆ ಸೊ ನಮ್ಗಳಿಗೆ ಇದೇ ಬೇಕಾಗಿರೋದು ನಾವು ಸಿನ್ಮಾ ಮಾಡ್ತೀವಿ ಸಿನ್ಮಾನ ಜನಗಳಿಗೆ ತಲುಸ್ಬೇಕು ಸೊ ಆ ಥರದ್ರಲ್ಲಿ ನೋಡಿದರೆ ನಮ್ಮ ಸಿನ್ಮಾಗೆ ತುಂಬ ಒಂದು ಬ್ಯಾಕ್ ಬೋನಾಗಿ ನಿಂತ್ಕೊಂಡಿದ್ದಾರೆ ಸೊ ನೀವುಗಳು ಅಷ್ಟೇ ನಾವು ನಾವೇನೇ ಮಾಡಿದರೂ ಕೂಡ ಜನಗಳಿಗೆ ತಲುಪೋ ಹಾಗೆ ಮಾಡೋದು ನೀವುಗಳು ಸೊ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಂಗೆ ಭಯ ಆಗ್ತಿದೆ ಇಬ್ಬರು ಲೆಜೆಂಡ್ ಆ್ಯಕ್ಟರ್ಸ್ ಹಿಂಗೆ ಕುತ್ಕೊಂಡಿದ್ದಾರೆ ಸೊ ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮ್ಮ ತಂಡದ ಪರವಾಗಿ ಸ್ವಾಗತ ಇವತ್ತಿನ ಈ ಸಂಭ್ರಮ ಇಬ್ಬರು ದಿಗ್ಗಜರು ಸುಮನಸ್ಸುಗಳು ಅವರು ಯಾರು ಬಂದು ಯಾರು ಸಿಕ್ಕಿದ್ರು ಒಳ್ಳೆಯದಾಗಲಿ ಇರ್ತಾರೆ ಇಬ್ಬರು ಅಷ್ಟೇ ಸಾರು ರವಿ ಸಾರು ಶಿವಣ್ಣ ಅವರಿಬ್ಬರ ಆಶೀರ್ವಾದ ನಮ್ಮ ಈ ಚಿತ್ರದ ಮೇಲೆ ಇರಲಿ ಅದಕ್ಕೋಸ್ಕರನೇ ಅಷ್ಟು ದೂರದಿಂದ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಇದಕ್ಕಿಂತ ಭಾಗ್ಯ ನಮಗೆ ಬೇರೆ ಇಲ್ಲ ನವರಸನ್ ಸಾರು ಅವ್ರು ಯಾವ ಸಿನಿಮಾ ಮಾಡಿದ್ರೂ ನಮ್ಮನ್ನು ಕರೀತಾರೆ ನಮಸ್ಕಾರ ಸರ್ ಸ್ಕ್ರಿಪ್ಟಿಂದನೇ ಕೂರಿಸ್ಕೋತಾರೆ ಸಾಮಾನ್ಯ ನವರಸನ್ ಸರ್ ಫಸ್ಟ್ ಪಿಚ್ಚರಿಂದ ರಮೇಶ್ ಅಣ್ಣ ಬಂದಿದ್ದಾರೆ ನಮಗೆ ಆಶೀರ್ವಾದ ಮಾಡೋಕ್ಕೆ ಗೌಡ್ರಿಗೆ ನಮಸ್ಕಾರ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಈ ಸಿನಿಮಾಗೆ ನಮ್ಮ ಕಿರಣ್ ಸರ್ ಅವರು ಸಂಭಾಷಣೆಗೆ ಒಂದು ನಾಲ್ಕು ದಿನ ನಾವು ಅವ್ರ ಜೊತೆಲಿ ಕೂತಿದ್ವಿ ಅವರು ದೊಡ್ಡ ದೊಡ್ಡ ಪಿಚ್ಚರ್ಗಳಿಗೆ ವರ್ಕ್ ಮಾಡ್ತಾ ಇದ್ದಾರೆ ಈಗ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಈ ದೊಡ್ಡವರು ಖುಷಿಯಾಗಿದೆ ಬೇರೆ ಏನು ಮಾತಾಡೋದು ಬೇಡ ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಒಂಬತ್ತನೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ ನಮಸ್ಕಾರ ಸ್ಪೆಷಲ್ ಥ್ಯಾಂಕ್ಸು ನಮ್ಮ ರವಿ ಸರ್ ಶಿವಣ್ಣ ಯಾಕೆಂದರೆ ಈ ಇಬ್ಬರದು ಏನು ಅಂದರೆ ನಾನು ಕಂಡಂಥ ಎರಡು ಸೂತ್ರಧಾರಿಗಳು ಇಂಡಸ್ಟ್ರಿಯಲ್ಲಿ ಯಾಕೆಂದರೆ ಒಂದು ಪ್ರೇಮ ಲೋಕದ ಇಂದ ಹಿಡಿದು ಒಂದು ಸೂತ್ರಧಾರಿ ಅಂದರೆ ಆ ಲೋಕಕ್ಕೆ ಸೂತ್ರಧಾರಿ ರವಿ ಸರ್ ಆದರೆ ಓಂಕಾರ ಇಟ್ಟು ಓಂ ಸಿನಿಮಾ ಮಾಡಿ ಓಂಕಾರ ಹಾಕಿದ್ದ ಶಿವಣ್ಣ ಅದು ಈ ಥರ ಇಬ್ಬರೂ ಒಂದು ಲೆಜೆಂಡ್ಸು ಇವತ್ತು ನಮ್ಮ ಸಿನಿಮಾಗೆ ಅದು ನಾನು ಏನೊಂದು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದೆ ಯಾಕಂದರೆ ಪ್ರತಿಯೊಬ್ಬರು ನಟರಾಗ್ಬೋದು ಒಂದು ಕಲಾವಿದರು ಯಾರೇ ಒಬ್ಬರು ಇಂಡಸ್ಟ್ರಿಗೆ ಮೊದಲನೇ ಹೆಜ್ಜೆ ಇಡೋವಾಗ ಅದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಾನು ಚಂದನ್ ಅವರು ಹೀರೋ ಆಗಿ ಮೊದಲನೇ ಸಿನಿಮಾ ಇದಾಗ್ತಾ ಇರೋದ್ರಿಂದ ಅಣ್ಣನ ಹತ್ರ ಹೇಳ್ದು ಶಿವಣ್ಣ ಹತ್ರ ಈ ಥರ ಇದೆಯೋಣ ಅಂದೆ ಎಲ್ಲ ಖಂಡಿತ ಬರ್ತೀನಿ ಅಂದರು ರವಿ ಸಾರ್ಗೂ ಅಷ್ಟೇ ಮನೆಗೆ ಹೇಳಿದ ತಕ್ಷಣ ಫಸ್ಟ್ ಸಿನಿಮಾ ಹೆಂಗಿದೆ ರವಿ ಸರ್ ರೈ ಖಂಡಿತ ಬರ್ತೀನಿ ಅಂತ ಬಂದರು ಥ್ಯಾಂಕ್ ಯು ರವಿ ಸರ್ ಯಾಕಂದರೆ ನಾನು ನಿಮ್ಮನ್ನು ಹೊಗಳೋಷ್ಟು ದೊಡ್ಡವನ್ನಲ್ಲ ಬಟ್ ನಿಮ್ಮನ್ನು ನೋಡಿಕೊಂಡು ಬೆಳೆದಿರೋ ನಾನು ಬಟ್ ನಿಮ್ಮ ಸಪೋರ್ಟು ಇವತ್ತು ತುಂಬ ಜಾಸ್ತಿ ಇದೆ ಅಂದರೆ ನಮ್ಮ ಸಿನಿಮಾಗೆ ಮಾತ್ರ ಅಲ್ಲ ನಮ್ಮ ಜರ್ನಿಯಲ್ಲಿ ನನ್ನ ಜರ್ನಿಯಲ್ಲೂ ತುಂಬ ಸಪೋರ್ಟ್ ಇದೆ ನಿಮ್ಮದು ಥ್ಯಾಂಕ್ ಯು ರವಿ ಸರ್ ಆಮೇಲೆ ಇವತ್ತು ಎಮ್ ಎಮ್ ಬಿ ಆಗಿದೆ ಅಂದರೆ ಅದಕ್ಕೆ ಒಂದು ಪಾಟ್ ರವಿ ಸಾರಿ ಕಾರಣ ಯಾಕಂದರೆ ನಾವು ಇಲ್ಲಿ ಮಾಡೋ ಅಂಥ ಟೈಮಲ್ಲಿ ಈವೆಂಟ್ ಮಾಡಿಸಿದ್ರು ಆ ಟೈಮಲ್ಲಿ ಜಾಗ ನೋಡಿ ನಾನು ರೆಡಿ ಮಾಡಿದೆ ಅದು ರವಿ ಸರ್ ಈ ಎಮ್ ಎಮ್ ಬಿ ಇವತ್ತು ಎಷ್ಟು ಜನ ಇಂಪ್ ಉಪಯೋಗಿಸ್ಕೊತ ಇದ್ದಾರೆ ಎಲ್ಲದಕ್ಕೂ ಒಂದು ಏನು ಬರ್ತಾಯಿದೆ ಅದು ನಿಮಗೆ ಸಲ್ಲಬೇಕಾಗಿದೆ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ರಮೇಶ್ ರೆಡ್ಡಿ ಸರ್ ಹಾಂ ಕೊಡಬೇಕಂತ ನಮ್ಮ ರಮೇಶ್ ರೆಡ್ಡಿ ಸರ್ ಸಂಜಯ್ ಗೌಡ್ರು ಮತ್ತು ನಮ್ಮ ರಮೇಶ್ ರಾಜೇಶ್ ಸರ್ ಎಲ್ಲ ಬಂದಿದ್ದೀರಾ ಮೇ ಒಂಬತ್ತನೇ ತಾರೀಕು ಯಾಕೆಂದರೆ ಒಂದು ಹೀರೋ ಲಾಂಚ್ ಆಗ್ತಾ ನಾನು ಎಲ್ಲ ಮಾಧ್ಯಮ ಮಿತ್ರದ ಹತ್ರ ಆಗಲು ಅಭಿಮಾನಿಗಳ ಹತ್ರ ಕನ್ನಡ ಪ್ರೇಕ್ಷಕರ ಹತ್ರ ಅಷ್ಟೇ ಮೊದಲನೇ ಸಿನಿಮಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೆ ನಾನು ಈ ಸಿನಿಮಾಗೆ ಒಂದು ನಲವತ್ತು ಜನ ಅಂದರೆ ನಾವು ಪಿಕ್ ಮಾಡಿಲ್ಲ ಒಬ್ರಿಗೆ ಹೇಳಿದ್ವಿ ಆಟೋ ಎಲ್ಲ ಟೀಮಿಂದ ಕನ್ ಸಿನಿಮಾ ತೋರ್ಸೋಣ ಅಂತ ಅವ್ರು ಮೇಲೆ ತಿರ್ಗಾ ಕ್ಯೂಬಲ್ಲಿ ಕರೆಕ್ಷನ್ ಮಾಡಿದ್ವಿ ಯಾಕಂದರೆ ಒಂದು ಪ್ರೇಕ್ಷಕರು ಒಂದೊಂದು ಏನೇನಾದ್ರೂ ಇನ್ಪುಟ್ ಕೊಟ್ಟಾಗ ತೊಗೊಂಡು ಮಾಡೋಣ ಅಂತಲೇ ನಾವು ಕ್ಯೂಬ್ ಫೈನಲ್ ಅಪ್ಲೋಡಿಗೆ ಮುಂಚೆ ಒಂದು ಶೋ ಹಾಕಿ ಅವ್ರದ್ದು ಸ್ವಲ್ಪ ಏನೇನು ಇನ್ಪುಟ್ಸ್ ಸಿಕ್ತೋ ಅದನ್ನು ತೊಗೊಂಡು ಮಾಡಿದ್ದೀವಿ ಒಂದು ಪ್ರಯತ್ನ ನಮ್ದಿದೆ ಪ್ರತಿಫಲ ಇನ್ನ ಪ್ರೇಕ್ಷಕ ದೇವ್ರಿಗೆ ಕೊಡಬೇಕು ಚಂದನ್ ಅವರು ಮೊದಲನೇ ಸಿನಿಮಾ ಕಿರಣ್ ಕುಮಾರ್ ಅಷ್ಟೇ ಮೊದಲನೇ ನಿರ್ದೇಶನ ಒಂದಿಬ್ಬರು ಡೆಬ್ಯೂ ಒಳ್ಳೇದಾಗಲಿ ಕನ್ನಡದ ಜನತೆಗೆ ಹತ್ರ ಅಷ್ಟೇ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಲಿ ಬಂದು ಸಿನಿಮಾ ಚೆನ್ನಾಗಿದ್ದರೆ ಎಲ್ಲರಿಗೂ ನೀವು ಪ್ರಮೋಟ್ ಮಾಡಿ ಥ್ಯಾಂಕ್ ಯು ಅಧ್ಯಮಾದವರು ನಮಸ್ಕಾರ ಶಿವಣ್ಣಗೂ ರವಿ ಸಾರ್ಗೂ ನಮಸ್ಕಾರ ಇಲ್ಲಿ ನಾನು ಹೇಳೋದೇನೋ ಇಲ್ಲ ಏಕೆಂದರೆ ಸೂತುದಾರಿ ಪಾತ್ರದಾರರು ಇಬ್ಬರು ಇದ್ದಾರೆ ಇಲ್ಲಿ ಇನ್ನು ಎಲ್ಲರೂ ಮಾಡಿರ್ತಾರೆ ಇನ್ನು ಆಗಲಿ ಸೂತ್ರಧಾರಿಗೆ ಬೆಸ್ಟ್ ಲಕ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಥ್ಯಾಂಕ್ ಯು ಮ್ಯಾಮ್ ಒಂದು ಸೂತ್ರಧಾರಿ ಸಿನಿಮಾ ಬಂದಿದೆ ಡೈರೆಕ್ಟ್ರಾಗಿ ಆ್ಯಕ್ಟ್ರಾಗಿ ಒಂದು ಪ್ರೊಡ್ಯೂಸರ್ ಆಗಿ ಆ್ಯಂಡ್ ಒಂದು ವಿಭಿನ್ನವಾದ ಒಂದು ಕನ್ಸೆಪ್ಟ್ ತೊಗೊಂಡು ಒಂದು ಸಿನಿಮಾ ಮಾಡಿದರೆ ಅಂಡ್ ಇದರಲ್ಲಿ ನಾನು ಕೂಡ ಪಾತ್ರ ಮಾಡಿದ್ದೀನಿ ಒಂದು ಬ್ಯೂಟಿಫುಲ್ ಆಗಿ ಒಂದು ಪೊಲೀಸ್ ಪಾತ್ರ ಅಂಡ್ ಇವತ್ತೇನು ಶಿವಣ್ಣ ಆಗಿರ್ಬೋದು ರವಿ ಸರ್ ಆಗಿರ್ಬೋದು ಸೂತ್ರಧಾರಿ ಯಾಕೆಂದ್ರೆ ಸೂತ್ರಧಾರಿ ಕನ್ನಡ ಚಿತ್ರರಂಗದಲ್ಲಿ ಇದಕ್ಕಿಂತ ಸೂತ್ರಧಾರಿಗಳು ನನಗೆ ಬೆಸ್ಟ್ ಸೂತ್ರ ದಾರಿಗಳು ಇಲ್ಲಿ ಕಣ್ಮುಂದೆ ಇದ್ದಾರೆ ಸೊ ಅಂತ ಸೂತ್ರಧಾರಿಯವರೇ ಈ ಸೂತ್ರಧಾರಿ ಸಿನಿಮಾಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಾಗ ಖಂಡಿತ ಈ ಸೂತ್ರಧಾರಿ ಸಿನಿಮಾ ಮಾಡಿರೋದು ಯಾವುದೇ ಸುಮ್ಮನೆ ಬಂಡವಾಳ ಹಾಕಿರೋ ದುಡ್ಡು ಪ್ರೇಕ್ಷಕ ಹೋಗಿ ಥಿಯೇಟ್ರಿಗೆ ದುಡ್ಡು ಹಾಕಿ ಬಂಡವಾಳ ಹಾಕಿದ್ರೆ ಅದಕ್ಕೆ ಯಾವುದೇ ಮೋಸ ಆಗದಿರೋ ರೀತಿ ಸಿನಿಮಾ ಮಾಡಿದರೆ ಸೊ ಒನ್ಸ್ ಅಗೇನ್ ಥ್ಯಾಂಕ್ ಯು ಆ್ಯಂಡ್ ಲವ್ ಯು ಆಲ್ ತುಂಬ ತುಂಬ ಸಂತೋಷ ಆಯಿತು ರವಿ ಸರ್ ಶಿವ ನೋಡ್ಬಿಟ್ಟು ಈ ಸಿನಿಮಾಕ್ಕೂ ಹೊಟ್ಟು ಬಂದಿರಲ್ಲ ಅದಕ್ಕೂ ತುಂಬ ಸಂತೋಷ ತುಂಬ ಸಂತೋಷ ಅದು ಅಷ್ಟೇ ಸಾಕು ಸಿನಿಮಾ ಚೆನ್ನಾಗಿ ಮಾಡೀನಿ ಒಳ್ಳೆ ಮೇಕಿಂಗ್ ಮಾಡಿದ್ದಾರೆ ಪ್ರೊಡ್ಯೂಸರು ಆರ್ಟಿಸ್ಟ್ ಎಲ್ ಮಾಡಿದ್ದಾರೆ ಥ್ಯಾಂಕ್ ಯು ಟ್ಯಾಂಕ್ ಯು ಕ್ಯೂಟೆಸ್ಟ್ ಸ್ಪೀಚ್ ಸೂತ್ರಧಾರಿ ಈ ಸಿನಿಮಾದಲ್ಲಿ ಸಂಭಾಷಣೆಗಾರಾಗಿ ಕೆಲಸ ಮಾಡಿದ್ದೀನಿ ಸಿನಿಮಾದಲ್ಲಿ ಶ್ರದ್ಧೆ ಮತ್ತು ಶ್ರಮ ಇದ್ದರೆ ಸಕ್ಸಸ್ ಕಟ್ಟಿಟ್ಟು ಬುತ್ತಿ ಕೆಲವ್ರಿಗೆ ಅದೃಷ್ಟ ಬೇಕು ನನ್ನ ಪುಣ್ಯ ಅಂದ್ಕೊಂಡಿದ್ದೀನಿ ಯಾಕಂದ್ರೆ ಶಿವಣ್ಣವರು ಒಂದು ದೊಡ್ಡ ಅಭಿಮಾನಿ ಸಿನಿಮಾ ನೋಡ್ಕೊಂಡು ಬೆಳೆದವನು ಅಂಡ್ ರವಿ ಸರ್ ಶಿವಣ್ಣ ಸಿನಿಮಾಗೆ ಅಂದ್ರೆ ಒಂಥರ ಕಾಂಪಿಟೇಷನ್ ಇದ್ದಂಗೆ ನಮ್ಮ ಊರಲ್ಲಿ ಆಕ್ಚುಲಿ ಅಂದ್ರೆ ಇವಾಗ ಇವಾಗ ಫ್ಯಾನ್ಸ್ ತರ ವಾರ ಆ ಅಲ್ಲ ಈ ಮಣ್ಣಿನ ಸಿನಿಮಾ ಈ ಥರ ಓದ್ತಂದ್ರೆ ಹಾಂ ಓಕೆ ಫುಲ್ ಟಿಫನ್ ನಂದು ಅಲ್ಲಿ ಏನು ವಿಶೇಷ ಆಗಿತ್ತಂದರೆ ರವಿ ಸರ್ ಸಿನಿಮಾದಲ್ಲಿ ನಮ್ಮ ಏರಿಯಾದಲ್ಲಿ ಹದಿನೈದು ಜನ ಫ್ಯಾನ್ಸ್ ಶಿವ ನಾನು ಅವ್ರ ನಾನು ಹಬ್ಬನಲ್ಲಿ ನಾನೇನೂ ಸ್ವಲ್ಪ ಹದಿನೈದು ಜನಕ್ಕೆ ಮಾಡ್ಬೇಕು ಬಟ್ ಶಿವಣ್ಣ ಅವ್ರಿಗೆ ಅವರೆಲ್ಲ ಅವ್ರೆಲ್ಲ ಒಬ್ಬೊಬ್ರು ನನಗೆ ಮಾಡ್ಬೇಕು ಇದು ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಸಿನಿಮಾ ಅವಾಗ ಏನಪ್ಪಾ ಅಂದ್ರೆ ನಮ್ಮಣ್ಣ ನಿಮ್ಮಣ್ಣ ಅನ್ನೋಕ್ಕಿಂತ ಕನ್ನಡ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡ್ತಿದ್ರು ಬಟ್ ಇವಾಗ ಏನಾಗಿದೆ ಅಂದ್ರೆ ಅಹ್ ಪ್ರತಿಯೊಬ್ಬರು ಇವತ್ತು ಎಲ್ಲ ಮೊಬೈಲ್ ಸಿಕ್ ಲಾಸ್ಟ್ ನವರನ್ ಸರ್ ಹೇಳಿದ್ರು ಇವತ್ತು ಸಿನಿಮಾ ತಪ್ಸೋದು ಎಷ್ಟು ಕಷ್ಟ ಆಗಿದೆ ಅಂದ್ರೆ ನೀವು ತೆಗೆ ಇವಾಗ ದೊಡ್ಡ ಚಾನೆಲ್ ನೋಡ್ಬೋದು ಸಾಯಂಕಾಲ ಆದರೆ ಮುಂಚೆ ನಮಗೆ ಕನಸುಗಾರ ಎ ಕೆ ಫಾರ್ಟಿ ಸೆವೆನ್ ಪ್ರೀತ್ಸಿ ಅಂತ ಸಿನಿಮಾಗಳು ಇದ್ವು ಇವತ್ತು ಆರು ಗಂಟೆ ಆದರೆ ಸಾಕು ಅದು ಪ್ರೈಮ್ ಟೈಮ್ ಅಂದರೆ ಸಾಯಂಕಾಲ ನಮ್ಮ ಹಳ್ಳಿ ಕಡೆ ನೋಡೋರು ಅಥವಾ ಎಲ್ಲ ಕಡೆಯೂ ನೋಡೋದು ಆ್ಯಕ್ಚುಲಿ ನಮ್ಮ ಸ್ಟಾರ್ಗಳು ಸಿನಿಮಾ ಬರ್ತಾ ಇದ್ವು ಬಟ್ ಇವತ್ತೇನಪ್ಪ ಅಂದರೆ ಡಬ್ಬಿಂಗ್ ಸಿನಿಮಾಗಳು ಬಂದಿದ್ದಾವೆ ಬರೋ ತಪ್ಪು ಅಂತ ಅಲ್ಲಿ ಹೇಳ್ತಿಲ್ಲ ಬಟ್ ಅದನ್ನು ಪ್ರತಿಯೊಂದು ಒಂದು ಹೊಸ ಟೀಮ್ಗೂ ಆ ಥರ ಅವಕಾಶಗಳಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ನಮ್ಮ ಸೂತ್ರೀಗೆ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರಲಿ ಸರ್ ಥ್ಯಾಂಕ್ ಯು ನಮಗೊಂದು ಸಿನಿಮಾಗೆ ಆಶೀರ್ವಾದ ಮಾಡೋಕೆ ಬಂದಿದ್ದಕ್ಕೆ ನಮಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಡಿದಂತೆ ನವರ್ಸನ್ ಸರ್ಗೆ ಥ್ಯಾಂಕ್ ಯು ಆ್ಯಂಡ್ ಚಂದನ್ ಸರ್ ತುಂಬ ಚೆನ್ನಾಗಿ ನಟಿಸಿದ್ದಾರೆ ತಬಲಾಣಿ ಸರ್ ತುಂಬ ಖುಷಿ ಕೊಡ್ತಾರೆ ಆ್ಯಂಡ್ ಅಪೂರ್ವ ಮೇಡಮ್ ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ ಇಡೀ ತಂಡಕ್ಕೆ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರಲಿ ಹಾಗೆ ಗೆಳೆಯನಿಗೆ ಒಳ್ಳೆಯದಾಗಲಿ ಥ್ಯಾಂಕ್ ಯು ನರ್ವಸ್ ಆಗ್ತಾಯಿದೆ ಅಷ್ಟೇ ಫಸ್ಟ್ ಟೈಮ್ ಅಲ್ಲ ಆಲ್ಮೋಸ್ಟ್ ಒಂದು ಮೂರು ವರ್ಷದ ಕನಸು ಇವಾಗ ರನ್ಸ್ ಆಗ್ತಾ ಇದೆ ಫಸ್ಟ್ ಆಫ್ ಆಲ್ ಬಂದಿರೋ ಶಿವರಾಜ್ ಕುಮಾರ್ ಸರ್ಗೆ ರವಿ ಸರ್ಗೆ ತುಂಬ ಥ್ಯಾಂಕ್ಸ್ ಸರ್ ಇನ್ನು ಮೀಡಿಯಾ ಮಾತ್ರ ಎಲ್ಲರಿಗೂ ಥ್ಯಾಂಕ್ಸ್ ಏನು ಮಾತಾಡ್ಬೇಕು ಗೊತ್ತಾಗ್ತಲ್ಲ ತುಂಬ ನರ್ವಸ್ ಆಗ್ತಾ ಇದೆ ಅವ್ರಿಗೆ ನಾವು ಇಂಡಸ್ಟ್ರಿಗೆ ಬರಬೇಕು ಅಂದ್ಕೊಂಡಾಗ ಅದೊಂದು ಕನಸು ತುಂಬ ದೊಡ್ಡ ಕನಸು ಅಂಥದ್ರಲ್ಲಿ ಇಂಡಸ್ಟ್ರಿಗೆ ಬಂದು ನಮ್ಮ ನವರಸನ್ ಸರ್ ಅಂತಾರ ಒಂದು ಗುರುಗಳು ಸಿಕ್ಕಿ ಅವ್ರ ಮಾರ್ಗದರ್ಶನದಲ್ಲಿ ಅಡ್ಕೂಡೋಗಿ ತಿರ್ಗಿ ಅವರೇ ಒಂದು ಅವಕಾಶ ಕಲ್ಪ್ಕೊಟ್ಟು ಸೊ ಇಲ್ಲಿವರೆಗೂ ಬಂದಿದ್ದೀವಿ ಹಾಗೆ ನಮ್ಮ ಶ್ರೀನಾಸಕರ ಜೊತೆ ವರ್ಕ್ ಮಾಡೋಕೆ ಅವಕಾಶ ಸಿಕ್ತು ಚಂದ್ರಾಸ ಅಲ್ಲಿ ಸೊ ಅದಕ್ಕಿಂತ ಭಾಗ್ಯ ಏನೇನಿಲ್ಲ ಇನ್ನೇನಿಲ್ಲ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ ಎಲ್ಲರೂ ಹೇಳ್ತಿದ್ರು ನೀವು ಮೈ ಕೊಟ್ರೆ ಮಾತಾಡೋಲ್ಲ ಮಾತಾಡಲ್ಲ ಮಾತಾಡಿ ಅಂತ ನಾವು ಸಿನಿಮಾ ಮಾಡಿರೋದು ನೀವುಗಳು ನೋಡಿ ಮಾತಾಡಲಿ ಅಂತ ನಾವು ಮಾತಾಡಕಲ್ಲ ನೀವು ನೋಡಿ ನಮ್ಗೆ ಮಾತಾಡಿದ್ರೆ ಅದನ್ನ ತಗೊಂಡು ನಾವು ಇನ್ನೂ ಮುಂದಕ್ಕೆ ಕೆಲಸ ಮಾಡ್ತೀವಿ ಅಷ್ಟೇ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನನಗೆ ಈ ಫಿಲಮಲ್ಲಿ ಒಂದು ಅವಕಾಶ ಮಾಡಿಕೊಟ್ಟ ನಾವು ರಸನ್ ಸಾರ್ಗೆ ಕಿರಣ್ ಸಾರ್ಗೆ ಧನ್ಯವಾದ ಹೇಳ್ತೀನಿ ಹಾಗೆ ಚಂದ್ರಶೆಟ್ಟಿಬ್ಬರು ನಿಮಗೂ ಧನ್ಯವಾದ ಹೇಳ್ತೀನಿ ಒಂದು ವಿಷಯ ನನಗೆ ಅವತ್ತಿಂದ ನನಗೆ ಎಲ್ಲೂ ಚಾನ್ಸ್ ಸಿಕ್ಕಿಲ್ಲ ಈ ವಿಷಯ ಹೇಳಲೇಬೇಕು ಅದು ನನ್ನ ದೇವರು ಇಲ್ಲೇ ಕೂತಿದ್ದಾರೆ ಶಿವಣ್ಣ ಯಾಕಂದರೆ ನನಗೆ ಯಾರೂ ಡ್ಯಾನ್ಸ್ ಮಾಸ್ಟರ್ ಇಲ್ಲ ನಾನು ಒಬ್ಬನೇ ಬೆಳೆದಿರೋದು ಅದನ್ನ ಯಾರನ್ನ ನೋಡ್ಕೊಂಡು ನಾನು ಕಾಣದ ಗುರು ಅಂದರೆ ಶಿವಣ್ಣ ಅವ್ರ ಫಿಲಮ್ ನೋಡಿ ನಾನು ಡ್ಯಾನ್ಸ್ ಮಾಡಬೇಕು ಅಂದ್ಬಿಟ್ಟು ಡ್ಯಾನ್ಸ್ ಮಾಸ್ಟ್ರಾಗಿ ಇವತ್ತು ಇಲ್ಲಿ ಡ್ಯಾನ್ಸ್ ಟೀಮ್ನ ಕಟ್ಕೊಂಡು ಅವರೇ ನನ್ನ ಡ್ಯಾನ್ಸ್ ಕ್ಲಾಸ್ನ ಓಪನ್ ಮಾಡಬೇಕು ಅಂತ ಅವರ ಇದರ ಮೈಲಾರಿ ಶೂಟಿಂಗಲ್ಲಿದ್ದರು ಅವಾಗ ಕರ್ಕೊಂಡು ಗೋವಿಂದ ಅಣ್ಣನೆಲ್ಲ ಕೇಳಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಬಂದು ನಾನು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದೆ ನನಗೆ ಕಾಣದ ಗುರು ಅಂದರೆ ನನಗೆ ಅವರ ಆಶೀರ್ವಾದನೇ ನನಗೆ ಅವ್ರನ್ನ ನೋಡಿ ಬೆಳ್ಕೊಂಡು ನಾನು ಡ್ಯಾನ್ಸ್ ಕಲಿತವನು ನಮಗೆ ಯಾವಾಗ ನೂರು ರೂಪಾಯಿ ಫೀಸ್ ಕೊಟ್ಟು ಡ್ಯಾನ್ಸ್ ಕಲಿಯೋವಂಥ ಸ್ಟೇಜಲ್ಲಿ ಇರಲಿಲ್ಲ ನಾನು ಅದಕ್ಕೆ ಅವತ್ತು ನಾವು ಟಿ ವಿನಲ್ಲಿ ನೋಡಿ ಶಿವಣ್ಣ ಅವ್ರದ್ದು ಟು ವಿ ಟು ಸಾಂಗ್ ಇರ್ಬೋದು ಒಂದು ಸತಿ ಒಂದು ಅವಕಾಶ ಸಿಕ್ತು ಬಜರಂಗಿ ಟೂನಲ್ಲಿ ಟು ವಿ ಟು ಸಾಂಗ್ ಶಿವಣ್ಣ ಎದುರುಗಡೆ ಮಾಡಿದೆ ಬಟ್ ಅವತ್ತು ಮಾತಾಡ್ಸೋಕ್ಕಾಗಿಲ್ಲ ಇವತ್ತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಭಾಗ್ಯ ನನ್ನ ಭಾಗ್ಯ ಅನ್ಕೊಂತೀನಿ ಇವತ್ತು ನಾನು ದೇವ್ರ ಮುಂದೆ ನಾನು ಹೇಳಿದ್ದೀನಿ ರವಿ ಸರ್ ನಿಮಗೂ ಥ್ಯಾಂಕ್ಸ್ ನಮ್ಮಂಥ ಕಲಾವಿದರ ಆಮೇಲೆ ನಿಮ್ಮ ಆಶೀರ್ವಾದ ಇರಬೇಕು ಈ ಥರ ಅವಕಾಶ ಮಾಡಿಕೊಟ್ಟಿದ್ದೀನಿ ಅವರ ಸರ್ ಸರ್ಗೆ ಸಾವಿರ ಸಾವಿರ ಸಲ್ಯೂಟ್ ಕೊಡ್ತೀನಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಇದೀಗ ಒಂದು ಮಕ್ಕೆ ಗೊತ್ತು ಗೌರಿ ಸಲಹತಾ ಇದೆ ଆମ ડિસ્ટ୍ରିବ્યુટર ଜଗଦେଶ 필మ్స్ ନ ଜଗଦେଶ ಸರ್ ಕೂಡ ଦେବିତ જોઈન ଆଗಬೇಕು ರಮೇಶ್ ರೆಡ್ಡಿ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಸಂಜಯ್ ಸರ್ ಒಂದು ಗ್ರೂಪ್ ಫೋಟೋಗೆ ದಯವಿಟ್ಟು ಬರಬೇಕು ಇಲ್ರು ಅಂತ ವಿನಂತಿಸ್ತಾ ಇದ್ದೀನಿ ದಾಸ್ ಸರ್ ದಯವಿಟ್ಟು ಬರಬೇಕು ರಾಜೀವ್ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ i <laughs> don't <laughs>